ಹಲೋ ಎವ್ರಿವಾನ್, ಎಲ್ರಿಗೂ ನಮಸ್ಕಾರ and welcome back to our YouTube channel. Last ವ್ಲಾಗಲ್ಲಿ ಲಕ್ಷ್ಮಿಗೆ ಮಡ್ಲಕ್ಕಿ ತುಂಬ ಅಂತ ವಿಡಿಯೋಯಿಂದ ಎಂಡ್ ಮಾಡಿದ್ದೆ. ಹಾಗಾಗಿ ಈ ವಿಡಿಯೋನ ಅಲ್ಲಿಂದನೇ ಶುರು ಮಾಡ್ತಾ ಇದ್ದೀನಿ.
ಸೊ ಇವಾಗ ಅಷ್ಟೇ ಜಸ್ಟು ಮಾರ್ಕೆಟಿಂದ ಬಂದೆ. ಸಿಕ್ಕಾಪಟ್ಟೆ ರಶ್ ಇತ್ತು. ಟೂ ವೀಲರಲ್ಲಿ ಹೋಗಿದ್ರು ಕೂಡ ಪಾರ್ಕಿಂಗ್ ಸ್ಲಾಟ್ ಎಲ್ಲೂ ಇರಲಿಲ್ಲ. ಸೊ ಫೈನಲಿ ಹೋಗಿದ್ದೊಟ್ನಲ್ಲಿ ಟೂ ವೀಲರ್ ಹೋಗಿ ತುಂಬಾ ಒಳ್ಳೆಯದಾಯಿತು. ಹೋಗಿ ಎಲ್ಲದನ್ನು ಕೂಡ ಸಾಮಾನುಗಳನ್ನ ತೊಗೊಂಡು ಬಂದೆ. ಈಗ ರೆಡಿ ಮಾಡಬೇಕು. ಊಟ ಎಲ್ಲ ಮುಗಿದ್ಮೇಲೆ ಇನ್ನೊಂದು ಸಲ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ದೇವ್ರ ಮನೆ ಆಲ್ರೆಡಿ ಆಲ್ಮೋಸ್ಟು ಕ್ಲೀನ್ ಮಾಡಿದ್ದೀನಿ, ಇನ್ನು ಸ್ವಲ್ಪ ಕ್ಲೀನಿಂಗ್ ಇದೆ. ಸೊ ಎಲ್ಲದನ್ನು ನೀಟ್ ಮಾಡಿ ಇಟ್ಟಿದ್ದೀನಿ. ಯೂಶ್ವಲಾಗಿ ನಾನು ನೈಟೇ ವರಮಹಾಲಕ್ಷ್ಮಿಗೆ ಪ್ರತಿಯೊಂದು ಕೂಡ ರೆಡಿ ಮಾಡಿಟ್ಟು ಮಲ್ಕೋತೀನಿ. ಬೆಳಗ್ಗೆ ಎದ್ದು ರಂಗೋಲಿ ಹಚ್ಚೋದ್ರಿಂದ ನನ್ನ ಹಬ್ಬ ಶುರು ಆಗ್ಬಿಡುತ್ತೆ. ಪಾಪು ಇವತ್ತು ಬೇಗನೆ ಮಲ್ಕೊಳ್ಳೋದೊಂದು ಖುಷಿ ನನಗೆ. ಸೊ
ಬೇರೆ ಚಾಕ್ಲೇಟ್ ತಗೊಳ್ಬೇಕು ನಂಗೂ ಒಂದು ಶಿವನಿಗೊಂದು.
ಇಬ್ಬರು ಜಗಳ ಆಡಿಕೊಂಡು ಕೋಪ ಮಾಡಿಕೊಂಡು ಹಾಗೆ ಮಲ್ಕೊಂಡ್ಲು. ಸೊ ಅವಳಿಗೆ ಎಬ್ಸಿ ಊಟ ಮಾಡಿಸ್ಬೇಕು. ಅಂದರೆ ಮಲ್ಕೊಂಡಿದ್ದು ಒಂಥರ ಒಳ್ಳೇದೇ ಆಯಿತು. ನಾನು ಸ್ವಲ್ಪ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಬೇಕು. ಸೊ ಈ ವರ್ಷ ನೆಕ್ಸ್ಟ್ ವೀಕ್ ಮಾಡೋಣ ಅನ್ನೋ ಪ್ಲ್ಯಾನ್ ಇತ್ತು. ಬಟ್ ಏನೋ ಗೊತ್ತಿಲ್ಲ, ನನ್ನ ಮನಸ್ಥಿತಿ ಸಮಾಧಾನನೇ ಇರಲಿಲ್ಲ. ಯೂಶ್ವಲಾಗೆಲ್ಲ ನಾಳೆನೇ ಮಾಡೋದು ಹಬ್ಬನ, ನಾನು ಯಾಕೆ ನೆಕ್ಸ್ಟ್ ವೀಕ್ ಮಾಡೋದು ಬೇಡ, ಎಷ್ಟಾಗುತ್ತೆ ಅಷ್ಟು ಸಿಂಪಲಾಗಿ ಮಾಡೋಣ ಅಂತ ಹೇಳಿ ಇವತ್ತು ಮಧ್ಯಾಹ್ನ ಡಿಸೈಡ್ ಮಾಡಿಕೊಂಡೆ. ಹಾಗಾಗಿ ಏನೂ ಪ್ರಿಪ್ರೇಷನ್ ಮಾಡ್ಕೊಂಡಿಲ್ಲ. ಇವನ್ ಫ್ರೂಟ್ಸ್ಗಳು ಕೂಡ ಯಾವುದನ್ನು ಕೂಡ ತೊಗೊಳಕ್ಕೂ ಆಗಲಿಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು. ಇಬ್ಬರನ್ನೂ ಕರ್ಕೊಂಡೋಗಿರೋದ್ರಿಂದ ಮನೇಲಿರೋಂಥ ಫ್ರೂಟ್ಸ್ಗಳನ್ನೇ ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಆ ಬೇಸಿಕ್ ಆಗಿರೋಂಥ ಅರ್ಶಿನ ಕುಂಕುಮ ಈ ರೀತಿ ಎಲ್ಲ ತೊಗೊಂಡು ಬಂದೆ. ಯಾಕಂತಂದರೆ ಯಾವುದೇ ದೇವರಾದರೂ ಕೂಡ ಹೀಗೆ ಮಾಡಬೇಕು ಹೀಗೆ ಇರಬೇಕು ಅಂತ ಏನಿರಲ್ಲ. ನಮ್ಮ ಆತ್ಮಸಾಕ್ಷಿ ನಮ್ಮ ಮನಸಾಕ್ಷಿ ಚೆನ್ನಾಗಿದ್ದರೆ ಸಾಕು. ಹಾಗಾಗಿ ಮನೇಲಿರೋ ಫ್ರೂಟ್ಸ್ಗಳನ್ನೇ ಇಟ್ಟು ಒಂದೆರಡು ಸ್ವೀಟ್ ಮಾಡಿದ್ದೆ. ಮಧ್ಯಾಹ್ನ ಡಿಸೈಡ್ ಮಾಡ್ಕೊಂಡಿರೋದ್ರಿಂದ ಒಂದು ಎರಡು ಮೂರು ಸ್ವೀಟ್ ಮಾ ತಿಂಡಿಗಳನ್ನ ಮಾಡಿದ್ದೀನಿ. ಸೊ ಅದನ್ನೇ ಇಟ್ಟು ಸಿಂಪಲಾಗಿ ಪೂಜೆ ಮಾಡ್ತೀನಿ. ಆ್ಯಂಡ್ ಇವತ್ತಿನ ಪ್ರಿಪ್ರೇಷನ್ ಹೇಗೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಬನ್ನಿ ನೆಕ್ಸ್ಟು ಸ್ವಲ್ಪ ಪ್ರಿಪೇರ್ ಮಾಡ್ಕೊಳ್ಳೋದಿದೆ. ಎಲ್ಲ ಪ್ರಿಪ್ರೇಷನ್ ಎಲ್ಲ ಹಾಗೆ ಬಿಟ್ಟು ಬಂದಿದ್ದೀನಿ. ಪಾಪು ಮಲಗಿರೋದ್ರಿಂದ ಅವಳು ಹೆಬ್ಬೋ ತನಕ ಇವಾಗಲೇ ಹೋಗಿ ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ.
ಈ ಲೇಡೀಸ್ಗಳಿಗೆಲ್ಲ ಯಾವುದೇ ಕೆಲಸ ಕೊಟ್ಟರು ಕೂಡ ಬೇಗ ಮಾಡಿಬಿಡ್ಬೋದು. ಬಟ್ ಈ ಸ್ಯಾರಿ ಯಾವ್ದು ಹಾಕ್ಕೊಳ್ಳೋದು, ಫಂಕ್ಷನ್ಗಾಗ್ಬೋದು ಹಬ್ಬಗಳಿಗಾಗಿರ್ಬೋದು ಅಂತಂದರೆ ಎಷ್ಟು ಟೈಮ್ ಇದ್ದರೂ ಸಾಲಲ್ಲ. ಸೊ ನಂದು ಅದೇ ಕತೆ. ತುಂಬ ಸ್ಯಾರಿಗಳನ್ನ ಅದನ್ನು ಹಾಕ್ಕೊಳ್ಳೋಣ ಇದನ್ನು ಹಾಕ್ಕೊಳ್ಳೋಣ ಅಂತ ಹೇಳಿ ಎತ್ತಿಟ್ಕೊಂಡು ಲಾಸ್ಟಲ್ಲಿ ಈ ಸ್ಯಾರಿನ ಫೈನಲ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇದು ನನ್ನ ಮಗ ಪ್ರೆಗ್ನೆಂಟ್ ಇದ್ದಾಗ, ನಾನು ನನ್ನ ಮಗನ ಪ್ರೆಗ್ನೆಂಟಲ್ಲಿದ್ದಾಗ ಸ್ಯಾರಿ ತೊಗೊಂಡಿದ್ದಿದ್ದು. ನಾನು ಎಲ್ಲೂ ಹಾಕಿಲ್ಲ ಯೂಶ್ವಲಾಗಿ, ಇದನ್ನು ಹಾಗೆ ಇಟ್ಟಿದ್ದೀನಿ. ಅವಾಗೆಲ್ಲ ಈ ರೀತಿ ಎಲ್ಲ ಲೇಸ್ ಸ್ಟಿಚ್ ಎಲ್ಲ ಮಾಡೋ ಅಂಥದ್ದೆಲ್ಲ ಮಾಡಿಸಿ ಇಟ್ಕೊಂಡಿದ್ದೆ. ಸೊ ಹಂಗಾಗಿ ಇದನ್ನು ಹಾಕೊಳ್ಳೋಣ ಅಂತ. ಬಟ್ ಲಾಸ್ಟ್ ಇಯರು ಕೂಡ ಇದೇ ಕಾಂಬಿನೇಷನ್ ಹಾಕಿದ್ದೆ. ಬೇರೆ ಹಾಕೋಣ ಅಂತಂದರೆ ಯಾಕೋ ಇದೇ ಸ್ಯಾರಿ ಹಾಕ್ಕೊಬೇಕಂತ ಅನ್ನಿಸ್ತಾ ಇತ್ತು. ಸ್ವಲ್ಪ ಐರನ್ ಆಗಿಲ್ಲ, ಹಾಗೆ ಫೋಲ್ಡ್ ಮಾಡಿ ಎತ್ತಿಟ್ಟ ಇದ್ದಿದ್ದು ಇವಾಗ ಓಪನ್ ಮಾಡಿರೋದು. ಹಾಗಾಗಿ ಇದನ್ನು ಎತ್ತಿಟ್ಕೊಂಡ್ಬಿಡ್ತಾ ಇದ್ದೀನಿ ಫಸ್ಟು.
ನೆಕ್ಸ್ಟು ದೇವ್ರ ಮನೆಯೆಲ್ಲ ಆಲ್ಮೋಸ್ಟ್ ಕ್ಲೀನ್ ಆಗಿರೋದ್ರಿಂದ ಲಕ್ಷ್ಮಿ ಕೂರಿಸ್ಬಿಡೋಣ ಅಂತ ಅಂದ್ಕೊಂಡು ದೇವ್ರ ಮನೆಗೆ ಬಂದಿದ್ದೀನಿ. ಮಗಳು ಮಲಗಿರೋದ್ರಿಂದ ಎಷ್ಟೋ ಕೆಲಸ ಕಡಿಮೆ ನನಗೆ. ಇಲ್ಲ ಅಂತಂದರೆ ಡೈರೆಕ್ಟಾಗಿ ಅವಳು ಜಾಸ್ತಿ ದೇವ್ರ ಮನೆಗೆ ಬಂದುಬಿಡ್ತಾಳೆ. ಆಮೇಲೆ ನಾನೇ ಪೂಜೆ ಮಾಡ್ತೀನಿ, ನಾನೇ ಅರ್ಶಿನ ಕುಂಕುಮ ಹಾಕೋತೀನಿ ಅಂತ ಎಲ್ಲದನ್ನು ಚೆಲ್ಲೋದು ಜಾಸ್ತಿ. ಹಾಗಾಗಿ ಅವಳು ಎಬ್ಬೋ ತನಕ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಪ್ರಿಪ್ರೇಷನ್ನ ಮಾಡ್ಕೊಂಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಸಲನೂ ಕೂಡ ವರಮಹಾಲಕ್ಷ್ಮಿಗೆ ಅಂತಲೇ ಹೇಳಿ ಸ್ಯಾರಿ ತೊಗೊಂಡಿದ್ದೆ. ಬಟ್ ನನಗೆ ಸಿಕ್ಕಾಪಟ್ಟೆ ಹುಷಾರಿರಲಿಲ್ಲ, ಹಾಗಾಗಿ ತುಂಬಾ ವೀಕ್ ಅನ್ನಿಸ್ತಾ ಇತ್ತು. ಯಾವುದೇ ಕೆಲಸ ಮಾಡೋಕ್ಕೂ ಕೂಡ ನನಗೆ ಇಂಟ್ರೆಸ್ಟು ಇರಲಿಲ್ಲ, ಜೊತೆಗೆ ಪೇಷನ್ಸ್ ಕೂಡ ಇರಲಿಲ್ಲ. ನಾವು ಯಾವುದೇ ಪೂಜೆ ದೇವ್ರ ಮನೆ ಅಥವಾ ದೇವ್ರ ಪೂಜೆ ಅಂತ ಮಾಡಿದಾಗ ಪೇಷನ್ಸ್ ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಅಮ್ಮ ಬೇಡ ಸ್ಯಾರಿ ಎಲ್ಲ ಉಡ್ಸೋದು, ಬ್ಲೌಸ್ ಪೀಸಲ್ಲಿ ರೆಡಿ ಮಾಡಿ ಪೂಜೆ ಮಾಡು ಈ ವರ್ಷ ಅಂತ ಹೇಳಿದ್ರು. ಯಾಕಂತಂದರೆ ಸ್ಯಾರಿನ ದೇವ್ರಿಗೆ ಉಡ್ಸ್ಬೇಕು ಅಂತಂದರೆ ತುಂಬಾ ಪೇಷನ್ಸ್ ಆಗಿ ಉಡ್ಸ್ಬೇಕು. ಸ್ವಲ್ಪ ವೇರಿಯೇಷನ್ ಆಯಿತು ಅಂತಂದರೂ ನಾವು ಇಟ್ಟಿರೋ ಕಳಸ ವೇರಿಯೇಷನ್ ಆಗಿಬಿಡುತ್ತೆ. ಹಾಗಾಗಿ ಅಪಶಕುನ ಅಂತಲೂ ಕೂಡ ಕರೀತಾರೆ ಆಗ. ಹಾಗಾಗಿ ಈ ವರ್ಷ ಜಸ್ಟ್ ಬ್ಲೌಸ್ ಪೀಸಲ್ಲೇ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ನೆಕ್ಸ್ಟ್ ವೀಕ್ ಆದ್ರೂ ಅಲ್ಲಿ ತನಕ ರಿಕವರ್ ಆಗಿರ್ತೀನಿ, ನೆಕ್ಸ್ಟ್ ವೀಕ್ ಆದರೂ ಮಾಡೋಣ ಅಂತ. ಬಟ್ ನಾನು ಯಾಕೋ ನನ್ನ ಮನ್ಸು ಸಮಾಧಾನ ಇರಲಿಲ್ಲ. ಬೇಡ, ಸಿಂಪಲಾಗಾದರೂ ಪರವಾಗಿಲ್ಲ, ನಾನು ಕಾಮನಾಗಿ ಹಬ್ಬದ ದಿನವೇ ಪೂಜೆ ಮಾಡೋಣ ಅನ್ನೋ ಮನಸ್ಥಿತಿಯಲ್ಲಿ ಸಿಂಪಲಾಗಿ ಬ್ಲೌಸ್ ಪೀಸ್ನ ಈ ರೀತಿಯಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಕೆಲವರೆಲ್ಲ ಹೇಳ್ತಾರೆ ಯೂಶ್ವಲಾಗಿ ನೆಕ್ಸ್ಟ್ ವೀಕ್ ಮಾಡ್ಬೋದು, ಒಂದು ತಿಂಗಳು ಹಬ್ಬ ಆದಮೇಲೆ ನೆಕ್ಸ್ಟ್ ಒಂದು ತಿಂಗಳು ಬರೋ ತನಕ ಯಾವುದೇ ಒಂದು ಶುಕ್ರವಾರ ಲಕ್ಷ್ಮಿನ ಕೂರಿಸಿ ಪೂಜೆನೂ ಕೂಡ ಮಾಡ್ಬೋದು ಅಂತ. ಬಟ್ ಹಬ್ಬದ ದಿನ ಮಾಡೋ ಕಳೆಗೂ ನೆಕ್ಸ್ಟ್ ಬೇರೆ ದಿನ ಮಾಡೋ ಕಳೆಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಮತ್ತೆ ಕೂಡ ತುಂಬ ಸಲ ಮಾಡಿದ್ದಾರೆ ಹಾಗೆ. ಆಗಲಿಲ್ಲ ಅಂತಂದರೆ ನೆಕ್ಸ್ಟ್ ವೀಕ್ ಆದರೂ ಮಾಡ್ತಾರೆ. ಬಟ್ ನನಗೆ ಸಮಾಧಾನ ಇರಲಿಲ್ಲ ಅಂತ ಹೇಳಿ ಸಿಂಪಲ್ ಆಗಾದರೂ ಪೂಜೆ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಹೊಸ್ದಾಗಿ ಕೂರ್ಸೋ ಅಂಥವರಿಗೆ ತುಂಬಾ ಡೌಟ್ಸ್ ಇರುತ್ತೆ. ಫಸ್ಟ್ ಟೈಮ್ ಕೂರಿಸ್ಬೇಕಾದ್ರೆ ನಾವು ಫೋಟೋ ಪೂಜೆ ಮಾಡೋದಾ ಅಥವಾ ಲಕ್ಷ್ಮಿನ ಕೂರಿಸಿ ಸ್ಯಾರಿನ ಉಡ್ಸಿ ಪೂಜೆ ಮಾಡೋದಾ? ಯಾಕಂತಂದರೆ ಕೆಲವೊಂದು ವಂಶ ಪರಂಪರೆಯಿಂದ ಅಥವಾ ತಲೆಮಾರುಗಳಿಂದ ಪೂಜೆನ ಮಾಡಿರಲ್ಲ ಅಂತಂದರೆ ಜಸ್ಟ್ ಫೋಟೋ ಪೂಜೆ ಮಾಡ್ಕೊಂಡು ಬಂದಿರ್ತಾರೆ. ಈ ಥರ ಕಳಸ ಇಟ್ಟು ಪೂಜೆ ಮಾಡಲ್ಲ ಅಥವಾ ಸ್ಯಾರಿ ಉಡ್ಸಿ ಲಕ್ಷ್ಮಿ ಮುಖವಾಡನ ಇಟ್ಟು ಪೂಜೆ ಮಾಡಲ್ಲ ಅಂಥವರಿಗೆ ತುಂಬ ಕನ್ಫ್ಯೂಷನ್ ಇರುತ್ತೆ. ನನಗೆ ಗೊತ್ತಿರೋ ಹಾಗೆ ತುಂಬ ಜನ ಹೊಸದಾಗಿ ಮಾಡೋವಂಥವರೆಲ್ಲ ಕೂಡ ಪ್ರತಿಯೊಬ್ಬರೂ ಕೂಡ ಸ್ಯಾರಿ ಉಡ್ಸಿ ಲಕ್ಷ್ಮಿ ಮುಖವಾಡ ಇಟ್ಟೆ ಪೂಜೆ ಮಾಡ್ತಾರೆ. ಬೆಳ್ಳಿ ಇಲ್ಲ ಅಂತಂದ್ರೂ ಕೂಡ ಇವಾಗೆಲ್ಲ ಜರ್ಮನ್ ಸಿಲ್ವರ್ ಅಂತ ಕೂಡ ಬಂದಿದೆ. ಜೊತೆಗೆ ಮಣ್ಣಲ್ಲಿ ಮಾಡಿರೋದು ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಹೇಳಬೇಕಂತಂದರೆ ಈ ಸಿಲ್ವರ್ ಆಗಿರ್ಬೋದು, ಜರ್ಮನ್ ಸಿಲ್ವರ್ ಕ್ಕಿಂತ ಮಣ್ಣಲ್ಲಿ ಮಾಡಿರೋ ಅಂಥ ಮೂರ್ತಿನ ತೊಗೊಂಡು ಬಂದು ಇಟ್ಟು ಪೂಜೆ ಮಾಡಿದ್ರೆ ಇನ್ನೂ ತುಂಬಾ ಒಳ್ಳೆಯದು. ಯಾರೇ ಆದರೂ ಕೂಡ ಮುತ್ತೈದೆಯರು ಸೀರೆ ಉಡಿಸಿ ಫಸ್ಟ್ ಟೈಮ್ ಆದರೂ ಕೂಡ ಪೂಜೆ ಮಾಡ್ಬೋದು. ಜೊತೆಗೆ ಗೃಹ ಪ್ರವೇಶ ಮಾಡಿರೋರು ಅಂತ ಬಂದಾಗ, ಗೃಹ ಪ್ರವೇಶ ಮಾಡಿದಾಗ ಫಸ್ಟ್ ಟೈಮ್ ನಾವು ಲಕ್ಷ್ಮಿಗೆ ಸ್ಯಾರಿ ಉಡ್ಸೇ ನಾವು ಕಳಸ ಇಟ್ಟು ಪೂಜೆ ಮಾಡಿರ್ತೀವಿ. ಅದಾದ ನಂತರ ನೆಕ್ಸ್ಟ್ ಇಯರು ಕಂಟಿನ್ಯೂಟಿ ಆಗಿ ನಾವು ಪ್ರತಿ ವರ್ಷವೂ ಕೂಡ ಇಟ್ಟು ಪೂಜೆನೂ ಕೂಡ ಮಾಡ್ಬೋದು. ತಲೆಮಾರುಗಳಿಂದ ಬಂದಿಲ್ಲ ಅಂದರೂ ಕೂಡ ನಾವು ಆರಾಮಾಗಿ ಪೂಜೆ ಮಾಡ್ಬೋದು. ದೇವರು ಅಂತ ಬಂದಾಗ ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಇರಲ್ಲ. ನಮ್ಮ ಒಳ್ಳೆ ಮನಸ್ಸಿಂದ ನಾವು ಹೇಗೆ ಪೂಜೆ ಮಾಡಿದ್ರು ಕೂಡ ತುಂಬಾ ಒಳ್ಳೆಯದು. ಆದರೆ ಪೂಜೆ ಮಾಡಬೇಕಾದ್ರೆ ನಾವು ಏನೇ ಪ್ರಿಪ್ರೇಷನ್ ಮಾಡ್ಕೊಬೇಕಾದ್ರೂ ಕೂಡ ತುಂಬಾ ಫುಲ್ಲಾಗಿ ಅರೇಂಜ್ಮೆಂಟ್ಸ್ಗಳನ್ನ ಮಾಡಿಕೊಂಡು ಪೂಜೆ ಮಾಡಬೇಕು. ಸ್ವಲ್ಪ ವೇರಿಯೇಷನ್ ಆಯಿತು ಅಂತಂದ್ರೂ ಕೂಡ ಇಡೀ ಪೂಜೆನೇ ಹಾಳಾಗುತ್ತೆ. ಹಾಗಾಗಿ ನೀವು ಆಡಂಬರದ ಪೂಜೆ ಮಾಡೋದಕ್ಕಿಂತ ನಮಗೆ ಕಂಫರ್ಟಬಲಾಗಿ ನಾವು ಖುಷಿಯಾಗಿ ಪೂಜೆ ಮಾಡ್ತೀವಿ ಅಂತ ಹೇಳಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ನಾನು ಪ್ರತಿ ವರ್ಷವೂ ಏನು ಮಾಡ್ತಾಯಿದ್ದೆ ಅಂದರೆ ಬಿಂದಿಗೆಗೆ ಅಮೌಂಟ್ ಅಂತಂದರೆ ಚಿಲ್ಲರೆ ಕಾಯಿನ್ಸ್ಗಳನ್ನೆಲ್ಲ ಹಾಕಿ ಇಟ್ಟು ಆಮೇಲೆ ನಾನು ಕಳಸ ಕೂರಿಸ್ತಾ ಇದ್ದಿದ್ದು. ಬಟ್ ಈ ಸಲ ಏನು ಮಾಡಿದೆ ಅಂತಂದರೆ ಅಕ್ಕಿನ ತುಂಬಿಟ್ಟು ಅಕ್ಕಿ ಒಳಗಡೆ ಸ್ವಲ್ಪ ಡ್ರೈ ಫ್ರೂಟ್ಸ್ಗಳನ್ನ ಹಾಕಿ ಆಮೇಲೆ ಕಳಸ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಈ ಸಲ ಸ್ವಲ್ಪ ಬೇರೆ ರೀತಿಯಲ್ಲಿ ಪೂಜೆ ಮಾಡ್ತಾಯಿದ್ದೀನಿ ಅಷ್ಟೇ. ಕೆಲವರು ದುಡ್ಡನ್ನು ಇಟ್ಟು ಕೂಡ ಪೂಜೆ ಮಾಡ್ತಾರೆ, ಕೆಲವರು ನೀರನ್ನ ತುಂಬಿ ಪೂಜೆ ಮಾಡ್ತಾರೆ, ಆ್ಯಂಡ್ ಕೆಲವರು ಅಕ್ಕಿ ಜೊತೆಗೆ ಒಂದಷ್ಟು ಧಾನ್ಯಗಳನ್ನು ಕೂಡ ಇಟ್ಟು ಪೂಜೆ ಮಾಡ್ತಾರೆ. ಅದು ಅವ್ರವ್ರಿಗೆ ಬಿಟ್ಟಿದ್ದು. ನಾನು ಈ ವರ್ಷ ಅಕ್ಕಿನ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಯಾವ ರೀತಿ ಪೂಜೆ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚು ಏನಾದ್ರೂ ಕೂಡ ಆ್ಯಡಪ್ ಮಾಡ್ಕೊಂಡು ಪೂಜೆ ಮಾಡ್ಬೋದು ಅನ್ನೋದಾದರೆ ನಾನು ಕೂಡ ತಿಳ್ಕೊಂಡು ಪೂಜೆನೂ ಕೂಡ ಮಾಡ್ತೀನಿ. ಫೈನಲಿ ಪ್ರಿಪ್ರೇಷನ್ ಎಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು. ತಿಂಡಿಗಳೆಲ್ಲ ಬೆಳಗ್ಗೆ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ.
ಸೊ ಈ ರೀತಿ ರೆಡಿ ಮಾಡಿದ್ದೀನಿ. ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡೋದಷ್ಟೇ. ದೀಪ ಒಂದು ರೆಡಿ ಮಾಡಿಟ್ಟಿಲ್ಲ, ಅದೊಂದು ಮರೆತೆ. ಸೊ ಇವಾಗ ಹೋಗಿ ಮಲಗ್ತೀನಿ. ಆ್ಯಂಡ್ I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನೋಡಿದ್ದೀರಾ ನನ್ನ ವೀಡಿಯೋಸ್ಗಳನ್ನ, ಹೀಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, thanks for watching.
ॐ महालक्ष्म्यै नमो नमः। ॐ विष्णुप्रियायै नमो नमः। ॐ धनप्रदायै नमो नमः। ॐ विश्वजनन्यै नमो नमः। ॐ महालक्ष्म्यै।